ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ ಇಪ್ಪತ್ತ್ಮೂರು ಭಾನುವಾರ ಮುಂದಿನ ಅರವತ್ತು ದಿನಗಳು ಈ ಏಳು ರಾಶಿಯವರಿಗೆ ಯಶಸ್ಸಿನ ಸುರಿಮಳೆಯೇ ಸುರಿಯಲಿದ್ದು, ಸೂರ್ಯದೇವರ ಕೃಪೆಯಿಂದಾಗಿ ರಾತ್ರೋರಾತ್ರಿ ಶ್ರೀಮಂತರಾಗುವ ಯೋಗ ಇದೆ. ಹಾಗಾದರೆ ಆ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗಲಿದೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವರಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ವಿಶೇಷವಾದಂತಹ ಜೂನ್ ಇಪ್ಪತ್ತ್ಮೂರರ ಭಾನುವಾರದಿಂದ ಮುಂದಿನ ಅರವತ್ತು ದಿನಗಳು ಏನಿದೆ ಈ ಏಳು ರಾಶಿಯವರಿಗೆ ಯಶಸ್ಸಿನ ಸುರಿಮಳೆ ಅನ್ನೋದೇ ಸುರಿಯುತ್ತೆ. ರಾತ್ರೋರಾತ್ರಿ ಈ ರಾಶಿಯವರು ಶ್ರೀಮಂತರಾಗ್ತಕ್ಕಂಥ ಯೋಗವನ್ನು ಪಡೆದುಕೊಂಡಿದ್ದು, ಇವರಿಗೆ ಸೂರ್ಯದೇವರ ಅನುಗ್ರಹ ಆಶೀರ್ವಾದ ಕೂಡ ತಕ್ಕ ಮಟ್ಟಿಗೆ ಸಿಗ್ತಾ ಇದೆ. ಹೀಗಾಗಿ ಈ ರಾಶಿಯವರಿಗೆ ಅದೃಷ್ಟದ ದಿನಗಳಲ್ಲಿ ಬಾಳುವ ಯೋಗವನ್ನು ಇವರು ಪಡೆದುಕೊಂಡು ಬಂದಿದ್ದಾರೆ ಅಂತ ಹೇಳಬಹುದು. ಈ ರಾಶಿಯವರು ಇಷ್ಟು ದಿನ ಅನುಭವಿಸಿದಂತಹ ಕಷ್ಟಗಳಿಂದ ಇವರು ಮುಕ್ತಿಯನ್ನು ಪಡೆದುಕೊಳ್ತಾರೆ. ಜೊತೆಗೆ ಈ ಸಮಯದಲ್ಲಿ ಹೆಚ್ಚು ಲಾಭವನ್ನು ಇವರು ನಿರೀಕ್ಷೆ ಮಾಡಬಹುದು. ವ್ಯಾಪಾರದ ಬಗ್ಗೆ ಸರಿಯಾದ ಜ್ಞಾನವನ್ನು ಇವರು ಹೊಂದಿರೋದ್ರಿಂದ ಅದರಲ್ಲೂ ಕೂಡ ಯಶಸ್ಸನ್ನು ಪಡೆದುಕೊಳ್ತಾರೆ. ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳನ್ನು ಪಡೆದುಕೊಂಡು ಸಾಕಷ್ಟು ಲಾಭವನ್ನು ಇವರು ನಿರೀಕ್ಷೆ ಮಾಡ್ತಾರೆ. ಈ ಅವಧಿಯಲ್ಲಿ ಹಣ ಗಳಿಸೋದಲ್ಲದೆ ಉಳಿತಾಯವನ್ನು ಕೂಡ ಇವರು ಮಾಡಲು ಸಾಧ್ಯವಾಗುತ್ತೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಇವರನ್ನ ಹುಡುಕಿಕೊಂಡು ಬರುತ್ತೆ. ಈ ಅವಧಿಯಲ್ಲಿ ಇವರು ಹೆಚ್ಚು ಲಾಭವನ್ನ ಗಳಿಸ್ತಾರೆ. ಈ ಸಮಯದಲ್ಲಿ ಕೆಲಸಕ್ಕೆ ಸಂಬಂಧಿಸಿದಂತೆ ದೂರ ಪ್ರಯಾಣದ ಅವಶ್ಯಕತೆ ಇರುತ್ತೆ. ಆದ್ರಿಂದಲೂ ಕೂಡ ನೀವು ಸಂಪೂರ್ಣ ಲಾಭವನ್ನೇ ಪಡೆದುಕೊಳ್ತೀರಾ. ಹೆಚ್ಚು ಹಣವನ್ನು ನೀವು ಗಳಿಸೋದ್ರಿಂದ ಆರ್ಥಿಕ ಜೀವನದಲ್ಲಿ ಅದೃಷ್ಟ ಹೆಚ್ಚಿಗೆ ಆಗುತ್ತೆ. ಈ ಅವಧಿಯಲ್ಲಿ ನೀವು ಅದೃಷ್ಟವಂತ ಜೀವನವನ್ನು ಸಾಗಿಸ್ತೀರಾ. ಇನ್ನು ನೀವು ಸಾಕಷ್ಟು ಅನುಕೂಲಗಳನ್ನು ಹೊಂದಿರೋದ್ರಿಂದ ಯಾವುದೇ ರೀತಿಯ ತೊಂದರೆ ಅನ್ನೋದು ಆಗೋದಿಲ್ಲ. ನಿಮಗೆ ಯಾವ ರೀತಿಯ ಜೀವನ ಬೇಕೋ ಆ ರೀತಿಯಲ್ಲಿ ನೀವು ಸಾಕಷ್ಟು ಲಾಭದ ಜೊತೆಗೆ ಶ್ರೀಮಂತಿಕೆಯ ಯೋಗದಲ್ಲಿ ನೀವು ಜೀವನವನ್ನು ಸಾಗಿಸ್ತೀರಾ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿ ಚಕ್ರದಲ್ಲಿನ ಕೆಲವೊಂದಷ್ಟು ಬದಲಾವಣೆಗಳಿಂದ ಸಾಕಷ್ಟು ಲಾಭಗಳನ್ನು ನೀವು ಗಳಿಸ್ತೀರಾ. ಭೌತಿಕ ಕೌಶಲ್ಯ ಅಭಿವೃದ್ಧಿಯಾಗತ್ತೆ. ನೀವು ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸ್ತೀರಾ. ನಿಮ್ಮ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ನೀವು ಸಾಕಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ದೊಡ್ಡ ದೊಡ್ಡ ವ್ಯಾಪಾರ ವ್ಯವಹಾರಗಳನ್ನು ಪಡಿತೀರಾ. ಉನ್ನತ ಶಿಕ್ಷಣ ಬಯಸುವ ಜನರು ಅವರ ಕನಸು ನನಸಾಗತ್ತೆ. ಇದರೊಂದಿಗೆ ಕುಟುಂಬದಲ್ಲಿ ಉತ್ತಮ ಸಮಯವನ್ನು ನೀವು ಹೊಂದುತ್ತೀರಾ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತೆ. ಇದರಿಂದ ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ಸುಧಾರಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸಿನ ಸಾಧನೆಯನ್ನ ನೀವು ಮಾಡ್ತೀರಾ. ನಿಮಗೆ ಸ್ವಲ್ಪ ದೂರ ಪ್ರಯಾಣದ ಅನಿವಾರ್ಯತೆ ಎದುರಾದರೂ ಕೂಡ ಅದರಲ್ಲೂ ಕೂಡ ನೀವು ಯಶಸ್ವಿ ಆಗ್ತೀರಾ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂದರೆ ಕಟಕ ರಾಶಿ, ಮಿಥುನ ರಾಶಿ, ಕುಂಭ ರಾಶಿ, ಧನುರ್ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ, ಕೊನೆಯದಾಗಿ ಮೀನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.